nelamangala ದ ಅರಿಶಿನಕುಂಟೆಯ ಸಪ್ತಗಿರಿ ಸಮುದಾಯ ಭವನದಲ್ಲಿ ನೃತ್ಯಧಾಮ ಕಲಾ ಕೇಂದ್ರದ ವತಿಯಿಂದ ನೃತ್ಯಾoಜಲಿ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಎಂಬ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ನೂರಾರು ಮಕ್ಕಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಹಲವು ಗೀತೆಗಳನ್ನು ಹಾಡುವ ಮೂಲಕ ಜೊತೆಗೆ ವಿವಿಧ ಗೀತೆಗಳಿಗೆ ನೃತ್ಯ ಮಾಡುವ ಮೂಲಕ ಅಲ್ಲಿ ನೆರೆದಿದ್ದ ಪೋಷಕರ ಹಾಗೂ ಸಾರ್ವಜನಿಕರ ಗಮನ ಸೆಳೆದರು.
ಸ್ವಾಗತಂ ಕೃಷ್ಣ ಕೃಷ್ಣ ಸ್ವಾಗತಂ ಕೃಷ್ಣ ಶರಣಾಗತಂ ಕೃಷ್ಣ ಇಹ ಸ್ವಾಗತಂ ಕೃಷ್ಣ ಶರಣಾಗತಂ ಕೃಷ್ಣ.
ಇನ್ನು ಈ ಸಂದರ್ಭದಲ್ಲಿ ಮಕ್ಕಳ ನೃತ್ಯದ ವೀಕ್ಷಣೆಗೆ ಆಗಮಿಸಿದ್ದ ಅತಿಥಿಗಳು ಹಾಗೂ ಪೋಷಕರು ಮಾತನಾಡಿ, ಈಗಿನ ದಿನಮಾನಸದಲ್ಲಿ ಪಾಶ್ಚಿಮಾತ್ಯ ಹಾಡುಗಳಿಗೆ ಜನ ಮನಸೋತಿದ್ದು, ಗ್ರಾಮೀಣ ಹಾಗೂ ಭಾರತೀಯ ಕಲೆಗಳನ್ನು ಮರೆಯುತ್ತಿರುವ ಸಂದರ್ಭದಲ್ಲಿ ನೃತ್ಯಧಾಮ ಕಲಾಕೇಂದ್ರದ ಸಂಸ್ಥಾಪಕರಾದ ಭಾರತಿ ಸಮೀರ ಮಕ್ಕಳಿಗೆ ಭರತನಾಟ್ಯ ಹಾಗೂ ದೇವರ ನಾಮ ಗೀತೆಗಳನ್ನು ಕಲಿಸುವ ಮೂಲಕ ನಮ್ಮ ಭಾರತೀಯ ಸಂಸ್ಕೃತಿಯನ್ನು ಉಳಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಿರುವುದು ನಿಜಕ್ಕೂ ಸಂತಸದ ವಿಷಯ. ಹಾಗಾಗಿ ಪೋಷಕರು ಸಹ ತಮ್ಮ ಮಕ್ಕಳನ್ನ ಭರತನಾಟ್ಯ ಹಾಗೂ ದೇವರ ನಾಮ ಗೀತೆಗಳು ಕಲಿಯಲು ಆಸಕ್ತಿ ತೋರುತ್ತಿರುವುದು ನಿಜಕ್ಕೂ ಖುಷಿ ತಂದಿದೆ ಎಂದು ತಿಳಿಸಿದರು.
ಫಸ್ಟ್ ನಮಸ್ಕಾರ ವಾಗ್ಮಿ ಟಿ ವಿಯವರಿಗೆ, ಎಲ್ಲ ವೀಕ್ಷಕರಿಗೂ, ಮಕ್ಕಳಿಗೂ ಡ್ಯಾನ್ಸ್ ಹೇಳ್ಕೊಟ್ಬಿಟ್ಟು ಮಕ್ಕಳ ಫಿಸಿಕಲಿ ಮೆಂಟಲಿ ಎಲ್ಲ ಫ್ರೆಶ್ ಮಾಡಿಬಿಡ್ತಾರೆ. ನಾವು ಎಲ್ಲೆಲ್ಲ ಕಳಿಸ್ತಾ ಇದ್ವಿ ಮೊದಲೆಲ್ಲ, ಬಟ್ ಇವಾಗ ನಮ್ಮ ಮನೆ ಹತ್ರನೇ ಎಲ್ಲ ಕ್ಲಾಸ್ಗಳಿದ್ದಾವೆ. ಮೇಡಮ್ ಅವರು ತುಂಬ ಪರಿಶ್ರಮ ಬಿದ್ದುಬಿಟ್ಟು ಎಲ್ಲ ಮಕ್ಕಳು ರೆಡಿ ಮಾಡಿಬಿಟ್ಟು ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ. ತುಂಬ ಖುಷಿ ಆಯ್ತು ಈ ಪ್ರೋಗ್ರಾಮ್ ನೋಡಿಕೊಂಡು. ಆ್ಯಕ್ಚುಲಿ ಭರತನಾಟ್ಯಂ ಪ್ಲಸ್ ಹಾಡು ಎರಡೂ ಸ ಒಂದೇ ವೇದಿಕೆ ಮೇಲೆ ಕಲಿಬೋದು ಮಕ್ಕಳಿಗೆ. ಈಗ ನಾನು ಸಂಗೀತ ಟೀಚರೇ, ಆದರೂ ಅಲ್ಲಿ ಸೇರಿಸ್ಬಿಟ್ರೆ ಏನಾಗುತ್ತೆ ಅಂದರೆ ಮಕ್ಕಳಿಗೆ ತಾಳಜ್ಞಾನನೂ ನೃತ್ಯ ಜ್ಞಾನನೂ ಎಲ್ಲ ಪ್ರಾಕಾರಗಳಲ್ಲೂ ಹೇಳ್ಕೊಡ್ತಾರೆ. ತುಂಬ ಅದ್ಭುತವಾಗಿದೆ, ತುಂಬ ಇಷ್ಟ ಆಯ್ತು ನನಗೆ. ತುಂಬ ಇನ್ನೂ ಚೆನ್ನಾಗಿ ಮಾಡಲಿ ಅವರು ಮೇಡಮ್.
ನೃತ್ಯಧಾಮ ಕಲಾ ಕೇಂದ್ರ ಇದು ಪ್ರೋಗ್ರಾಮ್. ಇದು ಇದು ಅರ್ಶಿನಕುಂಟೆನಲ್ಲಿ ನಡೀತಾ ಇದೆ. ಇದು ತುಂಬ ಚೆನ್ನಾಗಿ ಬರ್ತಾ ಇದೆ. ನಮ್ಮ ಮಕ್ಕಳೆಲ್ಲರೂ ಇಲ್ಲಿ ಸೇರಿಸಿದ್ದೀವಿ. ತುಂಬ ಪ್ರೋಗ್ರಾಮ್ಗಳು ಚೆನ್ನಾಗಿ ಮಾಡ್ತಾರೆ. ಯಾವುದೇ ಪ್ರೋಗ್ರಾಮ್ಗಳಾಗಲಿ, ಡ್ಯಾನ್ಸ್ ಆಗಲಿ, ಸಂಗೀತ ಆಗಲಿ, ನೃತ್ಯ ಆಗಲಿ, ಯಾವುದೂ ಯಾವುದೇ ತೊಂದರೆಗಳಿಲ್ಲ. ಫಸ್ಟ್ ಕ್ಲಾಸಾಗಿ ಮಾಡ್ತಾ ಇದ್ದಾರೆ. ಇಂಥ ಕ ಪ್ರೋಗ್ರಾಮ್ಗಳು ಪ್ರತಿಯೊಂದು ಹಳ್ಳಿನಲ್ಲೂ, ಒಂದು ಗ್ರಾಮದಲ್ಲಿ, ಒಂದು ನಗರಸಭೆನಲ್ಲಾಗಲಿ, ಎಲ್ಲಾದರೂ ಆಗಲಿ ಈ ಥರ ನಡೀತಾ ಇರಬೇಕು. ನಂಗೆ ಏನಕ್ಕೆ ಅಂತ ಅಂತಂದರೆ ಮಕ್ಕಳಿಗೆ ಒಂದು ಎಂಟರ್ಟೈನ್ಮೆಂಟ್ ಸಿಗುತ್ತೆ. ಮುಂದಿನ ಮಕ್ಕಳಿಗೆ ಅವ್ರಿಗೆ ಒಂದು ಪ್ರೋತ್ಸಾಹ ಸಿಕ್ದಂಗೆ ಆಗುತ್ತೆ. ಯಾವುದೇ ರೀತಿ ಯಾವುದೇ ಫಂಕ್ಷನ್ಗಳಲ್ಲಾಗಲಿ ಮಕ್ಕಳು ಹೋದಾಗ ಎಲ್ಲಾದರೂ ಹೋಗಲಿ, ಅವ್ರಿಗೊಂಥರ ಒಂದು ಖುಷಿ ಸಿಕ್ಕಿ ಮಕ್ಕಳ ಜೊತೆ ಮತ್ತು ತಂದೆ ತಾಯಿಗಳಿಗೂ ಒಂದು ಹೆಮ್ಮೆ ಆಗುತ್ತೆ ಇದರಿಂದ. ಈ ಥರ ಕಲಾ ಕೇಂದ್ರಗಳು ತುಂಬ ಬರೋದ್ರಿಂದ, ಹೆಚ್ಚು ಹೆಚ್ಚಾಗಿ ಇದಾಗೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಭರತನಾಟ್ಯ, ನೃತ್ಯ, ಸಂಗೀತ ಮತ್ತು ಸಂಸ್ಕೃತ ಕಾರ್ಯಕ್ರಮಗಳಲ್ಲಿ ನಮ್ಮ ಮಕ್ಕಳು ತುಂಬ ಮುಂದೆ ಮುಂದೆ ಬರೋದ್ರಿಂದ ನಮ್ಮ ದೇಶಕ್ಕೂ ಒಳ್ಳೆಯದು, ನಮ್ಮ ಭಾರತೀಯ ಸಂಸ್ಕೃತಕ್ಕೂ ಒಳ್ಳೆಯದಾಗುತ್ತೆ. ಜೈ ಶ್ರೀರಾಮ್.
ನಂತರ ನೃತ್ಯಧಾಮ ಕಲಾಕೇಂದ್ರದ ಶಿಕ್ಷಕರುಗಳಿಗೆ ಹಾಗೂ ಶಾಲೆಯಲ್ಲಿ ನೃತ್ಯ, ಭರತನಾಟ್ಯ ಹಾಗೂ ದೇವರನಾಮ ಕಲಿತು ಉತ್ತಮ ಪ್ರದರ್ಶನ ನೀಡಿದ ಮಕ್ಕಳನ್ನು ಸನ್ಮಾನಿಸಲಾಯಿತು.